ತಮ್ಮ, ಏನಪ್ಪ ನಮ್ಮ ಸಂಬಂಧಿಕರು ಮುಂದಕ್ಕೆ ಕರೆಯಲ್ಲ ನಮ್ಗೆ, ನಮ್ಮ ದೋಸ್ತರು ಮುಂದಕ್ಕೆ ಕರೆಯಲ್ಲಲ್ಲ ಅನ್ನೋದಕ್ಕೆ ಒಂದು ಕಾರಣ ಇರುತ್ತೆ ತಮ್ಮ. ಏನಂದ್ರೆ ನಿನ್ನ ಬಳಿ ದುಡ್ಡಿಲ್ಲ. ದುಡ್ಡು ಇರ್ಲಾರ ಟೈಮ್ದಾಗ ಅವ್ರ ಮನೆಗೆ ಹೋಗಿ ನೋಡು ನೀನು, ನೆಲದ ಮ್ಯಾಗ ಸತ್ಯಕನ ಕುಂದ್ರ ಅನ್ನಂಗಿಲ್ಲ, ಒಂದು ಚರಿಗೆ ನೀರು ಕೊಡಾಕು ಹಿಂದೆ ಮುಂದೆ ನೋಡಿರ್ತಾರ. ಅದೇ ಒಂದು ಯಾವ್ದೋ ದೇಶಕ್ಕೆ ಹೋಗಿ ರೊಕ್ಕ ಗಳಿಸಿ ನೋಡು, ಒಂದು ಫೋನ್ ಮಾಡೋ ಅವ್ರಿಗೆ, ನಾವು ಊರಿಗೆ ಬರಾಕತ್ತೀನಿ ಅಂತೇಳಿ. ರೊಕ್ಕ ಗಳಿಸಿದಾಗ ನೀವು ಊರಿಗೆ ಬಂದು ಹತ್ತು ತನೂ ನನಗೆ ಕಾಲ್ ಮಾಡ್ತಾರ ಅವರು, ಎಲ್ಲಿದಿ ಎಲ್ಲಿದಿ ಯಾವಾಗ ಬರ್ತಿ ಅಂತ. ನೀ ಬಂದಾಗ ನೆಲದ ಮ್ಯಾಗ ಕುಂದ್ರ ಅನ್ಲಾರ್ದ ಜನ ಕುರ್ಚಿ ಹಾಕಿ ಕುಂದ್ರಸ್ತಾರ, ಬಣ್ಣ ಬಣ್ಣದ ನಟನೆ ಮಾಡಿ ಮಾತು ಹೇಳ್ತಿರ್ತಾರ. ಈಗಿನ ಕಾಲದಾಗ ಕೆಲವು ಸಂಬಂಧಗಳು ಹಂಗ, ಕೆಲವು ದೋಸ್ತಿನೂ ಹಂಗ ತಮ್ಮ. ದುಡ್ಡಿಗಿದ್ದಟ್ಟು ಬೆಲೆ ಮನುಷ್ಯಾಗ ಇರಂಗಿಲ್ಲ. ಯಾವಾಗೂ ಕೆಲವು ಜನಕ್ಕೆ ದುಡ್ಡೇ ಮುಖ್ಯ ಆಗಿರುತ್ತೆ. ಇದು ನಮ್ಮ ಅನುಭವದ ಮಾತು, ನಾನು ಅನುಭವಿಸಿದೆ ತಮ್ಮ. ನಮ್ಮ ಅಣ್ಣ ತಮ್ಮದಾರ ಅನುಭವಿಸ್ಬೇಡ್ರಿ. ಈಗ ಒಂದು ಟೈಮ್ದಾಗ ಎಲ್ಲ ನಿಮ್ಮ ಆಶೀರ್ವಾದ ದೇವ್ರು ಕೊಟ್ಟೈತಿ. ಈಗ ಎಲ್ಲರೂ ಮಾತಾಡ್ತಾ ಇರ್ತಾರೆ ನಮ್ಮ ಜೋಡಿನೂ ಹಂಗೆ. ಪ್ರತಿ ಒಬ್ಬರು ಲೈಫ್ದಾಗ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಆಗಿರ್ಬೋದು.